ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಗಡಿ ಗ್ರಾಮದ ಬೋಳಮಾರನಹಳ್ಳಿಯಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ವಿಜೃಂಭಣೆಯೊಂದಿಗೆ ಅನ್ನದಾನ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಡಾಕ್ಟರ್ MLC Suraj Revanna, ವಿಧಾನ ಪರಿಷತ್ ಸದಸ್ಯ ಹಾಸನ ಅಧ್ಯಕ್ಷತೆ ವಹಿಸಿದ ಈ ಕಾರ್ಯಕ್ರಮದಲ್ಲಿ CN Puttaswamygowda, Karnataka ಆಹಾರ ಮಹಾಮಂಡಳಿಯ ನಿರ್ದೇಶಕರು ಮತ್ತು ಗ್ರಾಮದ ಯಜಮಾನರು ಗೌಡರು ಶೇಖರಣ್ಣ, BS Puttegowda, Shankarlingegowda, Srinivas ಸೇರಿದಂತೆ ಊರಿನ ಎಲ್ಲರೂ ಭಾಗವಹಿಸಿದ್ದರು ಮತ್ತು ವಿಘ್ನ ವಿನಾಯಕ ಅನ್ನದಾನವು ಯಶಸ್ವಿಯಾಗಿ ನೆರವೇರಿತು. Bureau report, Rashtra Dhwani news Kannada. Rajashekhar ಹಾಗೂ ರಿಪೋರ್ಟರ್ ಅಶ್ವಿನಿ MLA Gowda ಬೋಳಮಾರನಹಳ್ಳಿಯಿಂದ ತಿಳಿಸಿದರು.
ನವೀನ್ ಕುಮಾರ್ ಅವರು.
ಇವರು ಐದು ಒಂಬತ್ತು
ತುಪ್ಪ ಜಾಸ್ತಿ ಹಾಕಿಸ್ಕೊಂಡಾನೆ.
ಕಳ್ಸಿ ಧರಣ.
ಇನ್ನೂ ಗುದ್ದಿಲ್ಲ. ಕಸವು ಅಚ್ಚಾ ಆರಾಮ ಚೆನ್ನಾಗಿದೆಯಪ್ಪ.
ಇನ್ನೂ ಗುದ್ದಿಲ್ಲ.
ಭಟ್ರು ಭಟ್ರದ ಭಟ್ರು ಭಟ್ರು ಹಾಕು.
ಏಯ್.
ಏ ಹೋಯ್ತಾ ಹೋಯ್ತಾರೆ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರ.
ಮುಂದಕ್ಕೆ ಓಲ ಓಲ ಅಲ್ಲ ಏನ್ ತಗೋ.
ಮಸಾಲೆ ಮಸಾಲೆ. ಗಟ್ಟಿ ಚಟ್ನಿ.
ವಿಡಿಯೋಗ್ರಾಫರ್.